ಅರಕಲಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಉಪ್ಪಾರ್ ಸಮಾಜದ ಪ್ರತಿಭಾ ಪುರಸ್ಕಾರ. ಪರಮಪೂಜ್ಯ ಶ್ರೀ ಭಾರ್ಗವನಂದಗಿರಿ ಸ್ವಾಮಿಗಳ ಆಶೀರ್ವಾದಗಳೊಂದಿಗೆ ಹಾಗೂ ಆತ್ಮೀಯ ಅಣ್ಣ GK Girish Uppar, ಮಾಜಿ ಉಪ್ಪಾರ್ ಅಭಿವೃದ್ಧಿ ನಿಗಮ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ ಇಂದು ಅರಕಲಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಉಪ್ಪಾರ್ ಸಮಾಜದ SSLC ಮತ್ತು PUCಯಲ್ಲಿ 80% ಮತ್ತು ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ಮಕ್ಕಳಿಗೆ ಭಗವದ್ಗೀತಾ, ರಾಜ ಶ್ರೀ ಭಗೀರಥ ಮಹರ್ಷಿ ಹಾಗೂ ಪ್ರತಿಭಾ ಪುರಸ್ಕಾರಗಳು ನೀಡಿ ಶುಭ ಕೋರಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲಾ ಉಪ್ಪಾರ್ ಯುವ ಅಧ್ಯಕ್ಷ ಮೋಹನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀಶ, ಬೆಟ್ಟದಪುರ ಮುಖಂಡರಾದ ಮಂಜು, ಸುನಿಲ್ ಹಾಗೂ ಹಲವರು ಗ್ರಾಮ ಮುಖಂಡರು ಮತ್ತು ಸ್ನೇಹಿತರು ಉಪಸ್ಥಿತರಿದ್ದರು. Bureau report, RASHTRA DHWANI NEWS KANNADA, Manjegowda, Arakalagudu.
ಗಿರಿ ಮಹಾಸ್ವಾಮಿಗಳು, ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲೆ ಇವರ ಆಶೀರ್ವಾದಗಳೊಂದಿಗೆ ಆತ್ಮೀಯ ಅಣ್ಣ GK Girish Uppar, ಅಭಿವೃದ್ಧಿ ನಿಗಮ ಉಪ್ಪಾರ ಸಂಘ ಬೆಂಗಳೂರು ಇವರ ವತಿಯಿಂದ ಇವತ್ತು ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ನಮ್ಮ ಉಪ್ಪಾರ ಸಮಾಜದ ಮಕ್ಕಳಿಗೆ SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ 80% ಅಧಿಕ ಅಂಕ ಪಡೆದ ಮಕ್ಕಳಿಗೆ ಇವತ್ತು ನಾವು ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನಾವು ಎಲ್ಲ ಶೈಕ್ಷಣಿಕ, ಆರ್ಥಿಕ ಮತ್ತು ರಾಜಕೀಯ ಎಲ್ಲದರಲ್ಲೂ ಹಿಂದೆ ಇದ್ದೀವಿ. ಮುಂದೆ ನಾವು ಬರಬೇಕಂತ ನಮ್ಮ ಯುವಕರು ಹಾಸನ ಜಿಲ್ಲಾ ಘಟಕದಿಂದ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ನಾವು ಒಂದು ಪ್ರತಿಭಾ ಪುರಸ್ಕಾರ ಇಡೀ ತಾಲೂಕಲ್ಲಿ 60ಕ್ಕೂ ಹೆಚ್ಚು ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ. ಭಗವದ್ಗೀತೆ ಕೊಡುವ ಮುಖೇನ ನಾವು ಭಗವಂತನ ಆಶೀರ್ವಾದ ಅವ್ರ ಮೇಲಿರಲಿ, ಮುಂದಿನ ದಿನಗಳಲ್ಲಿ IPS, IAS ಅಧಿಕಾರಿಗಳು ನಮ್ಮ ಸಮಾಜದಲ್ಲೂ ಇರಬೇಕು ಅನ್ನೋದು ಒಂದು ಆಶೆಯಿಂದ ಇವತ್ತು ನಾವು ತಾಲೂಕಾದ್ಯಂತ ನಾವು ಪ್ರವಾಸ ಮಾಡಿ ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ.